ಯಾವುದು ಅಂತರಾಗ್ನಿ ಅಗ್ನಿಶಿಲೆಯಲ್ಲ? 25ನೇದು ಯಾವುದು ಅಂತರಾಗ್ನಿ ಅಗ್ನಿಶಿಲೆಯಲ್ಲ ಅಂತಂತಂದರೆ 1 ಬಲಾಸ್ಟ್ ಅಗ್ನಿಶಿಲೆ. 25ನೇ ಆನ್ಸರು 1 ಬಲಾಸ್ಟ್ ಅಗ್ನಿಶಿಲೆ. ನಂತರ 26ನೇದು ಹೊಂದಿಸಿ ಬರೆಯಿರಿ ನೋಡೋದಾದರೆ 26ನೇದು ಹೊಂದಿಸಿ ಬರೆಯಿರಿ. ಇದಕ್ಕೆ ಸರಿಯಾದ ಆನ್ಸರು 2. ಇದನ್ನು ನೀವು ನೋಡ್ಕೊಳ್ಳಿ. ಹೊಂದಿಸಿ ಬರೆಯೋರಿಗೆ 26ನೇ ಸರಿಯಾದ ಆನ್ಸರು 2. 27ನೇದು ಈ ಕೆಳಗಿನ ಯಾವ ಬೆಟ್ಟವು ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳಿಗೆ ಸಂಪರ್ಕ ಕೊಂಡಿಯಾಗಿದೆ? ಸಂಪರ್ಕ ಕೊಂಡಿಯಾಗಿದೆ ಅಂತಂದರೆ 27ನೇದು 2 ನೀಲಗಿರಿ ಬೆಟ್ಟಗಳು. ನೆಕ್ಸ್ಟ್ ಆನ್ಸರ್ 28ನೇದು ಕರ್ನಾಟಕದ ಪ್ರಸ್ಥಭೂಮಿ ಎರಡು ಪ್ರಾಕೃತಿಕ ವಿಭಾಗಗಳೆಂದರೆ ಯಾವ್ಯಾವು? ಕರ್ನಾಟಕದ ಪ್ರಸ್ಥಭೂಮಿಯ ಎರಡು ಪ್ರಾಕೃತಿಕ ವಿಭಾಗಗಳೆಂದರೆ ಯಾವ್ಯಾವು ಅಂತಂದರೆ 28ನೇದು ಒಂದು ಮಲೆನಾಡು ಪ್ರದೇಶ ಮತ್ತು ಮೈದಾನ ಪ್ರದೇಶ. ಇದಕ್ಕೆ ಆನ್ಸರು 1. ನೆಕ್ಸ್ಟ್ 29ನೇದು ಹೊಂದಿಸಿ ಬರೆಯರಿದೆ. ಇದು ನಾವು ನದಿಗಳ ಉಗಮ ಮತ್ತು ನದಿಗಳ ಹೆಸರು ಇದೆ. ಇದನ್ನು ನಾವು ನೋಡೋದಾದರೆ 29 ಆನ್ಸರ್ 29 ಆನ್ಸರ್ 2 ಆಗಿರುತ್ತದೆ. ಇದನ್ನು ನೀವು ನೋಡ್ಕೊಳ್ಳಿ, ಉಗಮ ಸ್ಥಾನ ಇದೆ. ನೆಕ್ಸ್ಟ್ 30ನೇ ಕ್ವಶನ್ನು. ನೆಕ್ಸ್ಟ್ 30ನೇ ಕ್ವಶನ್ ನೋಡೋದಾದರೆ ನಗರ ರಚನೆಯ ಏಕಕೇಂದ್ರೀಯ ಏನೆಂದರೆ ನಗರ ರಚನೆ ಏಕಕೇಂದ್ರೀಯ ವಲಯ, ನಗರ ರಚನೆಯ ಏಕಕೇಂದ್ರೀಯ ವಲಯ ಮಾದರಿಯನ್ನು ಯಾರು ನೀಡಿದರು ಅಂತ ಕೇಳಿದರೆ ಕ್ವಶನ್. ಇದಕ್ಕೆ ಆನ್ಸರು 1 E.W. Burgess ಅಂತೆ. ಇದಕ್ಕೆ ಆನ್ಸರು 1. ನೆಕ್ಸ್ಟ್ ಕ್ವಶನ್ 31ನೇ ಕ್ವಶನ್, ಪರಿಸರಣ ಮಳೆ ಮಿಂಚು ಮತ್ತು ಗುಡುಗುಗಳ ಯಾವ ಮೋಡಗಳೊಂದಿಗೆ ಕಂಡುಬರುತ್ತವೆ? ಅಂದರೆ ಪರಿಸರಣ ಮಳೆ ಮತ್ತು ಮಿಂಚು ಮತ್ತು ಗುಡುಗುಗಳ ಯಾವ ಮೋಡಗಳೊಂದಿಗೆ ಗುಡುಗುಗಳು ಯಾವ ಮೋಡಗಳೊಂದಿಗೆ ಕಂಡುಬರುತ್ತದೆ ಅಂತಂತಂದರೆ 31ನೇದು 4, ರಾಶಿ ವೃಷ್ಟಿ ಮೋಡ, ರಾಶಿ ವೃಷ್ಟಿ ಮೋಡ 31 4 ಆನ್ಸರ್ ಆಗಿರುತ್ತೆ. ಇನ್ನು 32ನೇದು, ಆಸ್ಟ್ರೇಲಿಯಾದ ಗ್ರೇಟ್ ಬ್ಯಾರಿಯರ್ ರೀಫೇರ್ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆಗಳನ್ನು ನಿಜವಾಗಿವೆ ಅಂತಂದರೆ 32ನೇ ಆನ್ಸರು 4. 32ನೇ ಆನ್ಸರು ಇವು ಹೇಳಿಕೆಗಳಿವೆ. 32ನೇ ಆನ್ಸರು 4, 1, 2 ಮತ್ತು 4 ಸರಿಯಾಗಿರುತ್ತದೆ. 32ನೇ ಆನ್ಸರು 4, 32ನೇ ಆನ್ಸರ್ 4. ನೆಕ್ಸ್ಟ್ ಕ್ವಶನ್ 33ನೇ ಆನ್ಸರ್, 33ನೇ ಕ್ವಶನ್ನು, ನೇತಾಜಿ ಸುಭಾಷ್ ಚಂದ್ರ ಬೋಸ್ ದ್ವೀಪ ಎಂದು ಹೊಸದಾಗಿ ಹೆಸರಿಸಲಾದ ಅಂಡಮಾನ್ ದ್ವೀಪದ ಒಂದು ದ್ವೀಪವನ್ನು ಹಿಂದೆ ಏನೆಂದು ಕರೀತಾರೆ ಅಂತಂದರೆ ಸುಭಾಷ್ ಚಂದ್ರ ಬೋಸ್ರವರ ದ್ವೀಪವನ್ನು ಮೊದಲು ಆ ದ್ವೀಪದ ಹೆಸರು ಏನೆಂದು ಕರೀತಾರೆ ಅಂತ ಹೇಳಿದರೆ ಇದರಲ್ಲಿ 33ನೇದು ಆನ್ಸರು 3, ರಾಸ್ ದ್ವೀಪ ಎಂದು ಕರೀತಿದ್ದರು. ಮೊದಲು ರಾಸ್ ದ್ವೀಪ ಎಂದು ಕರೀತಾರೆ. 34, ಡ್ಯಾಶ್ ಮೂಲಕ ಕೈಗಾರಿಕಾ ಉತ್ಪನ್ನ ಸೂಚ್ಯಂಕ IIPವನ್ನು ಸಂಗ್ರಹಿಸಲಾಯಿತು ಮತ್ತು ಮುದ್ರಿಸಲಾಯಿತು. ಇದಕ್ಕೆ 34ನೇ ಆನ್ಸರು 1, ಕೇಂದ್ರೀಯ ಅಂಕಿಸಂಖ್ಯೆ ಕಚೇರಿ CO ಸ್ಥಾಪಿಸಲಾಯಿತು, ಮುದ್ರಿಸಲಾಯಿತು. ಇನ್ನು 35ನೇದು, ನೈಸರ್ಗಿಕ ಕೃಷಿಯ ಶೂನ್ಯ ಆಯವ್ಯಯ ZBNFದ ಮುಖ್ಯ ಉದ್ದೇಶವೇನು? 35ನೇದು, 35ಗೆ ಆನ್ಸರು 2, ರಾಸಾಯನಿಕ ಕೀಟನಾಶಕಗಳನ್ನು ನಿರ್ಮೂಲನೆ ಮಾಡುವುದು ಮತ್ತು ಉತ್ತಮ ಫಸಲಿನ ಕಾರ್ಯಗಳನ್ನು ಪ್ರೋತ್ಸಾಹಿಸುವುದು. ಆನ್ಸರು 2. 36ನೇದು, ಭಾರತದಲ್ಲಿ ಚಿನ್ನದ ಮೇಲೆ ವಿಧಿಸಲಾಗುವ ಸರಕುಗಳು ಮತ್ತು ಸೇವೆಗಳ ತೆರಿಗೆ GST ದರವು ಎಷ್ಟಿರುತ್ತದೆ? 36ನೇದು 2, 36 3% GST ಇರುತ್ತೆ. ಇದಕ್ಕೆ ಆನ್ಸರು 2, 36 2. ನೆಕ್ಸ್ಟ್ ಕ್ವಶನ್ 37, ಆರ್ಥಿಕ ಹೊಣೆಗಾರಿಕೆ ಆಯವ್ಯಯ ನಿರ್ವಹಣೆ FRBM ಅಧಿನಿಯಮ 2003ರ ಗುರಿ ಏನಾಗಿತ್ತು ಅಂತಂದರೆ 37ನೇದು ಆನ್ಸರು 4, ಆದಾಯ 37ನೇದು ಆನ್ಸರು 4 ಆಗಿರುತ್ತೆ. 37 ಆನ್ಸರು 4, ಆದಾಯ ಕೊರತೆಯನ್ನು ತೆಗೆದು ಹಾಕುವ ಮತ್ತು ವಿತ್ತೀಯ ಕೊರತೆಯನ್ನು ತಗ್ಗಿಸುವುದು 4 ಆಗಿರುತ್ತೆ ಆನ್ಸರು. 38ನೇದು, ಯಾವ ರಾಷ್ಟ್ರವು ವರ್ಲ್ಡ್ ಪ್ರೆಸ್ ಫ್ರೀಡಮ್ ದರ್ಜೆಯ ಅಡಿಯಲ್ಲಿ ಮೊದಲ ದರ್ಜೆಯನ್ನು ಹೊಂದಿದೆ ಅಂತಂತಂದರೆ 38 40 38 4 Norway. ಏನಂದರೆ ಯಾವ ರಾಷ್ಟ್ರವು ವರ್ಲ್ಡ್ ಪ್ರೆಸ್ ಫ್ರೀಡಮ್ ದರ್ಜೆಯನ್ನು ಹೊಂದಿದೆ, ದರ್ಜೆ ಅಡಿಯಲ್ಲಿ ಮೊದಲ ದರ್ಜೆ ಹೊಂದಿದೆ ಅಂತಂದರೆ ನಾರ್ವೆ ಅಂತ ಹೇಳ್ಬೋದು. ನೆಕ್ಸ್ಟ್ 39ನೇ ಕ್ವಶನು, ಸಮಾಜ ಸರಕುಗಳ ಗುಣ ವೈಶಿಷ್ಟ್ಯತೆ ಅಂತಂದರೆ 39 2 ಪ್ರಕೃತಿಯಲ್ಲಿ ಪ್ರತಿಸ್ಪರ್ಧಿ ಸಾರಿ, ಇದಕ್ಕೆ ಆನ್ಸರ್ ಎರಡಾಗಿರುತ್ತದೆ. 39ಕ್ಕೆ ಆನ್ಸರು ಎರಡಾಗಿರುತ್ತದೆ. 3 ಮತ್ತು 4 ಪ್ರಕೃತಿಯಲ್ಲಿ ಪ್ರತಿಸ್ಪರ್ಧಿ ಇಲ್ಲದಿರುವುದು ಮತ್ತು ಕಾರ್ಯ ಸಾಧ್ಯವಿಲ್ಲದ ಬಹಿಷ್ಕಾರ. ಇದಕ್ಕೆ ಆನ್ಸರು ಮೂರಾಗಿರುತ್ತದೆ. ನೆಕ್ಸ್ಟ್ ಕ್ವಶನ್ 40ನೇದು, ಸಹಕಾರ ಸಂಘಗಳ ಕಾಯಿದೆ 1904ರ ಅಡಿಯಲ್ಲಿ ನೋಂದಾಯಿಸಲಾದ ಮೊದಲ ಸಹಕಾರ ಸಂಘ ಯಾವುದು ಮತ್ತು ಅದನ್ನು ಯಾವ ವರ್ಷದಲ್ಲಿ ನೋಂದಾಯಿಸಲಾಯಿತು ಅಂತಂತಂದರೆ 40ನೇದು 1 ಕೃಷಿ ಸಾಲ ಸಹಕಾರ ಸಂಘ ಅಂತ ಹೇಳ್ಬೋದು. ನೆಕ್ಸ್ಟ್ ಕ್ವಶನ್ 41, 2021-22ಕ್ಕೆ ಹೋಲಿಸಿದಂತೆ 2022-23ರಲ್ಲಿ ಕರ್ನಾಟಕ ರಾಜ್ಯದ ಒಟ್ಟು ರಾಜ್ಯದ ಆಂತರಿಕ ಉತ್ಪನ್ನದ ವಲಯವಾರು ಸಂಯೋಜನೆಯನ್ನು ಈ ಕೆಳಗಿನಂತೆ ಗಮನಿಸಿದರೆ ಯಾವುದು ಅಂತ ನೋಡಿದಾದರೆ 41ನೇ ಆನ್ಸರು 1 ಮಾತ್ರ. 41ನೇ ಆನ್ಸರು 1 ಮಾತ್ರ. ಇದು ಕೃಷಿ ವಲಯದಲ್ಲಿ ಸಣ್ಣ ಪ್ರಮಾಣದ ಶೇಕಡವಾರು. ಇದಕ್ಕೆ ಆನ್ಸರು 1 ಮಾತ್ರ. ನೆಕ್ಸ್ಟ್ ಕ್ವಶನ್ 42, ಮಾಂಟ್ರಿಯಲ್ ಪ್ರೋಟೋಕಾಲ್ ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಮಾಂಟ್ರಿಯಲ್ ಪ್ರೋಟೋಕಾಲ್ ಯಾವುದಕ್ಕೆ ಸಂಬಂಧಿಸಿದೆ ಅಂತಂತಂದರೆ 42 42ಗೆ ಆನ್ಸರು 3 ಓಜನ್ ಪದರ ಕ್ಷೀಣಿಸುವಿಕೆ ಇದಕ್ಕೆ ಸಂಬಂಧಿಸಿದೆ. ಯಾವುದಕ್ಕೆ ಸಂಬಂಧಿಸಿದೆ ಅಂತಂದರೆ ಓಜನ್ ಪದರಕ್ಕೆ ಸಂಬಂಧಿಸಿದೆ. ನೆಕ್ಸ್ಟು 43ನೇ ಕ್ವಶನ್ ನೋಡೋದಾದರೆ ಇದು ಹೊಂದಿಸಿ ಬರೆಯರಾಗಿರುತ್ತದೆ. 43ನೇ ಕ್ವಶನು ಹೊಂದಿಸಿ ಬರೆಯರಿಗೆ ಇದಕ್ಕೆ ಆನ್ಸರು 3. ಇದಕ್ಕೆ ಆನ್ಸರು 3 ಆಗಿರುತ್ತೆ.
ಆನ್ಸರ್ 3, 2 ಮತ್ತು 4. ನೆಕ್ಸ್ಟು 44, ಭಾರತದಲ್ಲಿ EIAಯನ್ನು ನಿಗಾವಹಿಸುತ್ತಿರುವವರು ಯಾರು ಅಂತಂತಂದರೆ, ಭಾರತದಲ್ಲಿ EIA ನಿಗಾವಹಿಸುತ್ತಿರುವವರು ಯಾರು ಅಂತಂತಂದರೆ 44ನೇ ಆನ್ಸರು 1, ಪರಿಸರ ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವಾಲಯ. 44ಕ್ಕೆ ಆನ್ಸರು 1. ನೆಕ್ಸ್ಟ್ ಕ್ವಶನ್, ಆಹಾರ ಸರಪಳಿಯ ವಿವಿಧ ಹಂತಗಳಲ್ಲಿ ಶಕ್ತಿಯ ಹರಿವಿನ ನಿಷ್ಪತ್ತಿಗೆ ಈ ಹೆಸರಿದೆ. ಏನು ಹೆಸರಿದೆ ಅಂತಂದರೆ ಆಹಾರ ಸರಪಳಿಯ ವಿವಿಧ ಹಂತಗಳಲ್ಲಿ ಶಕ್ತಿಯ ಹರಿವಿನ ನಿಷ್ಪತ್ತಿಗೆ ಈ ಹೆಸರಿದೆ ಅಂತಂದರೆ 45ನೇ ಆನ್ಸರು 2, ಪರಿಸರಾತ್ಮಕ ದಕ್ಷತೆ ಅಂತೆ. 42ಗೆ 2 ಆನ್ಸರ್, 45ಗೆ 2 ಆನ್ಸರು ಪರಿಸರಾತ್ಮಕ ದಕ್ಷತೆ. ನೆಕ್ಸ್ಟ್ ಕ್ವಶನ್ 46ನೇ ಕ್ವಶನ್ಗೆ ಇದು ಹೊಂದಿಸಿ ಬರೆಯರಿದೆ. 46ಗೆ ಆನ್ಸರು 46 ಆನ್ಸರು 2, 46 ಆನ್ಸರ್ 2. ನೆಕ್ಸ್ಟ್ ಕ್ವಶನ್ 47, ಘನತ್ಯಾಜ್ಯ ನಿರ್ವಹಣೆಯಲ್ಲಿ ತ್ಯಾಜ್ಯಗಳ ಬಳಕೆಯನ್ನು ಹೀಗೆ ಮಾಡಲಾಗುತ್ತದೆ. ಹೇಗೆ ಅಂತಂದರೆ 47 ಎರಡನೇ ಆನ್ಸರು ಮತ್ತು ರೀಯೂಸ್, ರೀಕ್ಲೇಮೇಷನ್ ಮತ್ತು ರೀಸೈಕ್ಲಿಂಗ್ ಮಾಡಲಾಗ್ತದೆ. ಇದಕ್ಕೆ 47ಕ್ಕೆ ಆನ್ಸರು 2. ನೆಕ್ಸ್ಟ್ ಕ್ವಶನ್ 48, 48 ಹಸಿರು ವ್ಯವಹಾರ ಎನ್ನುವುದು ಈ ಕೆಳಗಿನ ಅಂಶವನ್ನು ಪರಿಗಣಿಸಿ ದೇಶದ ರಾಷ್ಟ್ರೀಯ ಆದಾಯವನ್ನು ಅಳೆಯಬಹುದು. ಯಾವ ದೇಶ ಆದಾಯವನ್ನು ಅಳೆಯಬಹುದು ಅಂತಂದರೆ 48 3 ಮಾಲಿನ್ಯ ಮತ್ತು ಪರಿಸರ ನಾಶ. ನೆಕ್ಸ್ಟ್ 49 ಕ್ವಶನ್ನು, 49ನೇದು ಈ ಕೆಳಗಿನ ಅಂಶಗಳನ್ನು ಗಮನಿಸಿ ಅಂತ ಹೇಳಿದರೆ 49 ಕ್ವಶನ್, 49 ಕ್ವಶನ್ 2 ಇದಕ್ಕೆ ಆನ್ಸರು 2 ಆಗಿರುತ್ತೆ. 1, 3, 4 ಮತ್ತು 5. ನೆಕ್ಸ್ಟ್ ಕ್ವಶನ್ 49, 50ನೇ ಕ್ವಶನ್ಗೆ, 50ನೇ ಕ್ವಶನ್ನು ಇದು ದಂಗೆ 1857ರ ದಂಗೆಗೆ ಸಂಬಂಧಿಸಿದ ಕೆಳಗಿನ ಪಟ್ಟುಗಳನ್ನು ಹೊಂದಿಸಿ ಬರೆದು ಇಂಗ್ಲೀಷರ್ ಜನರಲ್ ಮತ್ತು ಅಧಿಕಾರದ ಪ್ರದೇಶ. ಈ 50ನೇ ಕ್ವಶನ್ಗೆ ಆನ್ಸರು 2. 50ನೇ ಕ್ವಶನ್ಗೆ ಆನ್ಸರು 2 ಆಗಿರುತ್ತದೆ. ನೀವು ನೋಡ್ಕೋಬೋದು. ನೆಕ್ಸ್ಟ್ ಕ್ವಶನ್ 51, 51ನೇ ಕ್ವಶನ್.